ಸುತ್ತಿನ ದೇವ್ರಿಗಂತೂ ಬಾನ ಕೊಡ್ತಾರ್ರಿ ನಮ್ಮಲ್ಲಿ. ಅಂದ್ರೆ ಬೆಳಗಲಿ ಊರಾಗ ಎಷ್ಟು ದೇವ್ರುಗಳದಾವ ಅವತ್ತು ಎಲ್ಲ ಕಂಟೆವು ಕೊರೆವು ದ್ಯಾಮವು ಏನು ಎಷ್ಟು ದೇವ್ರದಾವ ಎಲ್ಲ ದೇವ್ರಿಗೆ ನೈವೇದ್ಯ ಕೊಡ್ಬೇಕು. ಏನಿಲ್ಲ ಅಂದ್ರೆ ಒಂದು 100 150 ದೇವ್ರದಾವ್ರಿ ಬೆಳಗಲ್ಯಾಗ, ದೊಡ್ಡ ಊರ, ಎಲ್ಲ ದೇವ್ರಿಗೆ ನೈವೇದ್ಯ ಕೊಡೋದು. ಬೆಳತನಕ ಎದ್ದು ಹೋಳಿಗೆ ಮಾಡೋದು. ನಾ ಸಣ್ಣವಿದ್ದಾಗ ನೋಡ್ತಿದ್ನಿ, ನಮ್ಮ ತಾಯಿ ಹೋಳಿಗೆ ಮಾಡ್ತಿದ್ಲು. ಈ ಕಡೆ ಒಂದು ದೊಡ್ಡ ದೋತರ ಹಾಸಿ, ಈ ಕಡೆ ಒಂದು ದೊಡ್ಡ ದೋಸ್ತರ ಹಾಸಿ, ಇಲ್ಲೂ ಮನಗಂಡ ಹೋಳಿಗೆ, ಇಲ್ಲೂ ಮನಗಂಡ ಹೋಳಿಗೆ. ಈಚೆ ಕಡೆ ದೇವ್ರ ಹೋಳಿಗೆ ಅಂತ, ಇವು ಮನುಷ್ಯರ ಹೋಳಿಗೆ ಅಂತ. ಈಚೆ ಕಡೆ ಹೋಳಿಗೆ ಎಟ್ಟಿರ್ತಿದ್ವು ಅಂದ್ರೆ ಇಲ್ಲಿ ಕಿವಿ ಅಟ ಟಿಟೀಟ ಇರ್ತಿದ್ವು ಅವು. ನಾನು ನಮ್ಮವ್ವ ಕೇಳ್ತಿದ್ನಿ, ಯವ್ವ ಈಟ ಯಾಕೆ ಮಾಡ್ಯಾರಿ? ಅವು ದೇವ್ರಿಗೆ ಹೋಳಿಗೆ ಅದಾವ ತಮ್ಮ, ಅವು ದೇವ್ರದಾವ ಹೋಳಿಗೆ, ಅವ್ನು ತಿನ್ನಬಾರ್ದು, ಅವು ಪಕ್ಕ ಬೆಂದಿರಂಗಿಲ್ಲ, ಅದಕ್ಕೆ ತಿನ್ನಬಾರ್ದು ಅಂತಾರ್ರಿ. ಮತ್ತೇನೈತಿ ಈಚೆ ಕಡೆ ಅದಾವ ನೋಡಿ, ಅವನ್ ತಿನ್ರಿ. ಅವು ಚಂದ ಒಳಗೆ ಬಾಟ ಹೂರ್ಣ ದೊಡ್ಡ ಹೋಳಿಗೆ ಚಂದ ಮಾಡಿ ಈಚೆ ಕಡೆ ಇಟ್ಟಿರ್ತಿದ್ರು. ಅವತ್ರ ದೇವ್ರಿಗೆ ಒಯ್ದು ಎಲ್ಲ ಕಡೆ ದೇವ್ರಿಗೆ ಕೊಟ್ಟು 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 ಬರೋದು. ಅಂದ್ರೆ ತಿಂದು ಪೂಜಾರಿ ಹೊಟ್ಟಿನ ಮನೆಗೆ ಎಲ್ಲ ಕಡೆ ದೇವರಿಗೆ ಬಾನ ಕೊಟ್ಟು ಬಂದು ಮನ್ಯಾಗ ಬ್ಯಾಸೊತ್ತು ಕುಂಡಿರ್ತಾರೆ. ಮನ್ಯಾನ ದೇವರಿಗೆ ಬಾನ ಹಿಡ್ಯಾಕ ಹೆಣ್ಮಕ್ಳಿಗೆ ಬ್ಯಾಸರ ಬರ್ತದೆ. ಎಲ್ಲ ಕಡೆ ಅಡ್ಡಾಡಿ ಬಂದ ಹುಡುಗರು ಹೇಳ್ತಾರೆ, ಏ ತಂಗಿ ಆ ಜಗಲಿ ಮ್ಯಾಗ ದೇವ್ರಿಗೆ ಬಾನ ಹಿಡಿ, ನೈವೇದ್ಯ ಹಿಡಿ ಅಂದ ಕೂಡಲೇ ಮತ್ತೆ ಯಾವ ಹೋಳಿಗೆ ತಗೊಲ್ವೇ? ಏ ಆಚೆ ಕಡೆ ಅದಾವಲ್ಲ ದೊಡ್ಡ ದೊಡ್ಡ ಮನ್ಯಾನ್ ದೇವ್ರಿಗೆ ರೀ ಇವು, ಅವು ದೊಡ್ಡ ದೊಡ್ಡ ತಗೋ. ಮತ್ತೆ ಇವು ಸಣ್ಣ, ಅವು ಸಣ್ಣ ಊರ್ ದೇವ್ರಿಗೆ, ಅವು ಸುತ್ತಿನ ದೇವ್ರಿಗೆ. ಮತ್ತೆ ಏಸ್ ತಗೊಲೆವ, ಯಾಟು ತಗೊಲೋ, ಏಸ್ ತಗೊಲಿ, ಎಟ್ಟು ಬೇಕಾದಟ್ಟು ತಗೋ. ಅವೇನು ಮನ್ಯಾನ್ ದೇವ್ರು? ಬೇರೆ ದೇವ್ರಾದ್ರೆ ಪೂಜಾರಿಗಳು ತಕ್ಕೋತಾರ. ಮನ್ಯಾನ್ ದೇವ್ರಿಗೆ ಏನೈತಿ? 5ರ ಹಚ್ಚ 11ರ ಹಚ್ಚ ಓದ್ ಹಿಂಗ ಕೈ ಮಾಡೋದು ಅಟ್ಟಲ್ಲ, ಮತ್ತೆ ಈ ಕಡೆ ಹಿಂಗ. ಆದ್ರೆ ಭಾವನೆ ಇರ್ಬೇಕು ತಾಯಂದಿರ, ಭಾವನೆ ಇರ್ಬೇಕು. ದೋಷ ಪಿಟ್ಟವೇನು ಅಟ್ಟ ಮಾಡ್ತಿದ್ಲಕಿನು ದ್ವಾಸಿ ಮಾಡೋದು ದೈವ್ರಿ, ಶಿವಗ ನೈವೇದ್ಯ ಹಿಡಿದು. ನಿಮ್ಗೆ ಹೇಳ್ತೀನಿ ರೀ, ಎಂಥ ಭಕ್ತಿ ಇರ್ಬೇಕಾಕಿದು. ದ್ವಾಸಿ ಮಾಡಿದ ಕೂಡಲೇ ಶಿವ ಬಂದ ಆ ದ್ವಾಸಿ ವಾಸನೆ ಕುಡಿತಿದ್ದಂತ. ಯಾಕಂದ್ರೆ ಕೈ ಹಾಕಿ ತಿನ್ನಾಕ ಬರಂಗಿಲ್ಲ ಪಟ್ನ ದೇವ್ರು. ಈಗ ನೀವು ದೇವ್ರಿಗೆ ನೈವೇದ್ಯ ಒಯ್ತೀರಿವ, ದೇವರಿಗೆ ನೈವೇದ್ಯ ಹೋದ್ರಿ ಅಂದ್ರೆ ಆ ಜಗಲಿ ಮ್ಯಾಗಿಂದ ಹಿಂಗ ಒಂದು ಕೈ ಬತ್ತಂದ್ರ ಮನ್ಯಾಗ ಒಬ್ರ ಇರ್ತೀರಿ ನೀವು? ದೇವ್ರ ಬಂದತ್ತೆ ಅಂದ್ರು ಮಣಿ ಬಿಟ್ಟು ಹೊರಗೆ ಬರ್ತೀರಿ. ಏನೋ ಕೈ ಏನೋ ಕಾಣಕತ್ತೈತವ ನಮ್ಮ ಮನ್ಯಾಗ, ಏನೋ ಬಂದೈತೆಯವ ಅಂತೀರಿ. ಸ್ವತಃ ಪರಮಾತ್ಮ ದ್ವಾಸಿ ವಾಸನೆಯನ್ನು ಕುಡಿತಿದ್ದಂತ. ದೋಷ ಪಿಟ್ಟವೇ ಮಣಿಯೊಳಗೆ ಬಂದು ಮ್ಯಾಲ ಪಾರ್ವತಿ ಪರಮಾತ್ಮ ಇಬ್ರು ಕೂಡಿ ಕೂತಾಗ ಪಾರ್ವತಿ ಅಂದ್ಲಂತ, ಎದ್ದು ಕೂಡಲೇ ಒಂಬತ್ತಕ್ಕೆ ಒಂಬತ್ತು ಹಾಕುಡ್ದ ಎಲ್ಲಿ ಹೊಕ್ಕಿ ಹೋಗೇ ಬಿಟ್ಟಿರ್ತಿಲ್ಲ ಎಲ್ಲಿ ಅಂದ ಕೂಡಲೇ ಪರಮಾತ್ಮ ಹೇಳ್ದಂತಿಲ್ಲ, ಅಲ್ಲಿ ಒಬ್ಬಾಕಿ ಪಿಟ್ಟವೆ ಅಂತದಾಳ, ದಿವಸ ದ್ವಾಸಿ ಮಾಡ್ತಾಳ, ಏನು ನಾತಿರ್ತದ ಅದು, ಏನು ರುಚಿ ಇರ್ತದ, ಚ ಚ ಚ ಚ ನನಗೆ ಒಟ್ಟ ಆ ದ್ವಾಸಿ ಯಾವಾಗ ತಿಂದೀನು ಅಂತ ಭಾಳ ಮನಸ್ಸಾಗ್ಯದ ನೋಡಂತ ಪಾರ್ವತಿಗೆ ಪರಮಾತ್ಮ ಅಂದಂತ ಸಿಟ್ಟ ಬಂತಕಿಗೆ. ನಾ ಏನು ಕಡಿಮೆ ಮಾಡೀನಿ ನಿನಗ? ಮತ್ತು ನೋಡಿ ನೀವು ನಿಮ್ಮ ಮನ್ಯಾನವರು ಬಂದು ಅಲ್ಲಿ ಪಲ್ಯ ಮಸ್ತ್ ಆಗಿತ್ತು ಅನ್ನೋದಟ್ಟ ತಡ ಹತ್ತ ಜಗಳಿಲ್ಲ ಮನ್ಯಾಗ. ಮತ್ತು ನಾ ಮಾಡಿದ್ದೆ ನಿನಗೆ ಹಂಗ ಸಿಹಿ ಹತ್ತದ ಚಾಲೂನ ನೋಡ್ರಿ. ಪಾರ್ವತಿಗೆ ಮನಗಂಡ ಕೆಟ್ಟ ಸಿಟ್ಟು ಬಂತು. ಏನು ನನ್ನ ಅಡಿಗೆ ಚಲೋ ಆಗಂಗಿಲ್ಲ ಅಂತ ಹಂಗಟ್ಟಿಂಗಟ್ಟ ಬೈದ್ಲು. ಏ ಚಲೋ ಆಕತ್ತಾಳ ಹಂಗಟ್ಟಿಂಗಟ್ಟ ಅಂದ್ ಮತ್ತೆ ಸುಮ್ಮ ಅನ್ಬೇಕ್ರಿ, ಮತ್ತೆ ಏನು ಮಾಡ್ಬೇಕ್ರಿ? ಇಲ್ಲ ನಾ ದಿವಸ ಹೋಗಿ ಬರ್ತಿದ್ದ. ಕೊನೆಗೆ ಒಂದು ದಿವಸ ಅವನಿಗೆ ಎಷ್ಟು ಇದಾಯ್ತು, ಏನಾರ ಯಾಕೆ ಆಗ ಒಟ್ಟು ಅವ್ರ ಮನ್ಯಾಗ ಹೋಗಿ ದ್ವಾಸಿ ತಿಂದ ಬರ್ಬೇಕಂತ ಪರಮಾತ್ಮ ಏನು ಮಾಡಿದಂತಂದ್ರ, ಒಬ್ಬ ಹುಡುಗಾಗಿರಿ, ಸಣ್ಣ ಹುಡುಗಾಗಿ ಅವ್ರ ಮನಿ ಒಳಗ ಹೋಗಿ ತಿನ್ಬೇಕಂತ ತಿಳ್ಕೊಂಡು ಪರಮಾತ್ಮ ಸ್ವತಃ ಪರಮಾತ್ಮ ಸಣ್ಣ ಹುಡುಗಾಗಿ ದೋಷ ಪಿಟ್ಟವೆ ಮನ್ಯಾಗ ಬಂದ ರಾತ್ರಿ ಅಜ್ಜಿಗೆ ಕೇಳ್ದ, ಅಜ್ಜಿ ಏನ್ ಮಾಡಕತ್ತದಿ? ಏನಿಲ್ಲ ಬಾಯಪ್ಪ, ಯಾರ್ ನೀನು? ನಾ ಇಂಥ ಊರವ ಅಜ್ಜಿ, ಇಂಥ ಊರವ. ಏನ್ ನಿನ್ನ ಹೆಸರ? ನನ್ನ ಹೆಸರು ಶಿವಪ್ಪ ಅಜ್ಜಿ, ಶಿವಪ್ಪ ನನ್ನ ಹೆಸರ. ಬಾ ಬಾ ಹಂಗಾರ ಬಾ, ಚಲೋ ಆಯ್ತು. ಅವತ್ತೇನಾಗಿತ್ತಂದ್ರ ಆ ದೋಷ ಪಿಟ್ಟವೆ ಇದ್ದ ಊರಾಗ ಆ ರಾಜ, ಆ ಊರಿನ ದೊಡ್ಡ ರಾಜ ಕೆರಿ ಕಡಿಯಾಕತ್ತಿದ್ದ. ಕೆರಿ ಕಟ್ಟಾಕ ದಿವಸ ಒಂದೊಂದು ಮನೆಯಿಂದ ಬಿಟ್ಟಿ ಆಳ್ ಹೋಗ್ಬೇಕಾಗಿತ್ತು. ಫ್ರೀ ಒಬ್ಬೊಬ್ಬರು ಹೋಗಿ ಅಲ್ಲಿ ಬಿಟ್ಟಿ ಕೆಲಸ ಮಾಡಿ ಬರುದು. ಅವತ್ತು ದೋಷ ಪಿಟ್ಟವೆ ಮನೆಯಿಂದ ಹೋಗುದಿತ್ರಿ ಒಬ್ರು ದುಡ್ಯಾಕ. ಅವ್ರ ಮನ್ಯಾಗ ಯಾರೂ ಇಲ್ಲ, 70-80 ವರ್ಷದ ಮುದುಕಿ ಅದು, ಹೆಂಗ ಹೋಗ್ಬೇಕು ಏನ್ ಮಾಡ್ಬೇಕ ಅಂತ ಚಿಂತೆ ಮಾಡ್ಕೋತ ಕುಂತಿತ್ತು. ಅವ ರಾಜ ಏನ್ ಹೇಳಿದ್ದ, ಯಾರ ಮನ್ಯಾಗಿಂದ ಆಳ ನಮಗ ಇಲ್ಲಿ ಕೆರೆಗೆ ಕೆಲಸಕ್ಕೆ ಬರಂಗಿಲ್ಲ, ಅವ್ರನ್ನ ಊರು ಬಿಟ್ಟು ಹೊರಗೆ ಹಾಕಿಬಿಡೋದು. ಆಕೆ ಪಿಟ್ಟವೆ ಅಂದ್ಲು, ನಂದು ಇನ್ನು ಊರು ಬಿಡು ಪಾಳೆನ ಬತ್ತಪ್ಪ ಅಂತ ಅನ್ಕೊಂತ ಕುಂತಿದ್ಲು. ಅನ್ಕೂಡ್ದ ಇವ್ ಬಂದ ಶಿವಪ್ಪ, ಬಾಯಪ್ಪ ಬಾಯಪ್ಪ ಯಾವ್ರವ ಹಿಂಗ ಮತ್ತೆ ಎದಕ್ಕೆ ಬಂದಿ? ಎದಕ್ಕಿಲ್ಲ ಅಜ್ಜಿ, ಹಂಗ ನಿಮ್ಮ ಮನ್ಯಾಗ ಇರ್ಬೇಕಂತ ಬಂದೀನಿ ಇವತ್ತೊಂದ್ ದಿವಸ, ಬಾ ಹಂಗಾರ ಮತ್ತ ಬಾ. ಏನಿಲ್ಲ ಅಜ್ಜಿ, ನನಗೊಂದು ದ್ವಾಸಿ ಕೊಡ್ ನಾಳೆ ತಿನ್ನಕ. ಆಕೆ ಅಂದ್ಲು, ನಂದೊಂದು ಕಂಡೀಷನ್ ತಮ್ಮ ಅಂದ್ಲಕ್ಕೆ, ನಿನಗೆ ದ್ವಾಸಿ ಬೇಕಾದ್ರ ನಾಳೆ ಇಲ್ಲಿ ನಮ್ಮೂರಾಗ ಕೆರೆಗೆ ತೆಗಿಯಾಕತ್ತಾರ, ಕೆರೆಗೆ ದಿವಸ ಒಬ್ಬೊಬ್ಬರ ಮನೆಯಿಂದ ಬಿಟ್ಟಿ ಹೋಗುದದ, ನಮ್ಮ ಮನ್ಯಾಗರ ಯಾರೂ ಇಲ್ಲಿ ಹೋಗಾಕ, ನೀನು ನಾಳೆ ಚಂಚಾನಕ ಅಲ್ಲಿ ಬಿಟ್ಟಿ ಮಾಡಿ ಬಾ ನನ್ನ ಪಾಲಿಂದ, ನಿನಗೊಂದು ತಟ್ಟಿ ದ್ವಾಸಿ ಕೊಡ್ತನ, ನೀ ಬಿಟ್ಟಿ ಮಾಡಿ ಬಂದಂದ್ರ ಒಂದು ತಟ್ಟಿ ದ್ವಾಸಿ. ಶಿವ ಹ್ಞೂ ಅಂದ ನೋಡ್ರಿ. ಪರಮಾತ್ಮ ಎದ್ರ ಸಲಾಗಿರಿ? ದ್ವಾಸಿ ಸಲಾಗಿ.
ಪಿಟ್ಟವೇ ದ್ವಾಸಿ ತಿನ್ನಾಕ ಕೈಲಾಸದಿಂದ ಶಿವ ಬಂದಾನ್ರಿ ಅವ್ರ ಮನ್ಯಾಗ ದುಡ್ಯಾಕ. ಹೆಂಗ ಭಕ್ತಿ ಮಾಡಿರ್ಬೇಕಾಕಿ? ಏನದ ಆಕಿ ಹತ್ತಿರ? ಏನೂ ಇಲ್ಲ. ಶಿವನಾಮಸ್ಮರಣೆ, ಶಿವಗೊಂದೀಟು ಕೈ ಮಾಡ್ತಿದ್ಲಿಷ್ಟೇ. ಆದ್ರೆ ಪರಿಶುದ್ಧವಾದ ಮನಸ್ಸಿತ್ತು. ಎಲ್ಲಿ ಪರಿಶುದ್ಧವಾದ ಮನಸ್ಸಿರ್ತದ ಅಲ್ಲಿ ಪರಮಾತ್ಮ ಬರ್ತಾನೆ. ಬರೇ ದ್ವಾಸಿ ಸಲುವಾಗಿ ಅಲ್ಲಿಂದ ನಾತ ಕುಡಿದು ಇಲ್ಲಿಗೆ ಬಂದಾನಂದ್ರ ನೀವು ಮನ್ಯಾಗ ದ್ವಾಸಿ ಮಾಡ್ತೀರಿ, ನಿಮ್ಮದು ಹೆಂಗ ನಾತ ಚಲೋ ಇರ್ತದ ರೀ? ದ್ವಾಸಿ ಚಲೋ ಆಗಿರ್ತಾವ. <laughs> ಕೆಲವೊಬ್ರಿಗೆ ಇನ್ನೂ ಅನ್ನ ಮಾಡ, ನಿಮ್ಮ ಕಡೆ ಅಲ್ರ, ನಮ್ಮ ಕಡೆ ಮಂದಿಗೆ ಹೇಳ್ತೀನಿ ನಾ. ಇಲ್ಲಿ ಬೆಳಗಲಿ ಮಂದಿನೂ ಹೋಯ್ತಿರಿ, ಹೋಗಿ ಅಲ್ಲಿ ಹೇಳಬಾರ್ದು. ಮತ್ತೆ ಕೆಲವೊಬ್ರಿಗೆ ಅನ್ನ ಮಾಡಕ್ ಬರಂಗಿಲ್ರಿ ಈಗಿನ ಮಂದಿಗೆ. ಹಂಗ ಮಾಡ್ತೀರಿ, ಮತ್ತಿನ್ನ ನೀವು ಮಾಡಿದ ಅನ್ನ, ನೀವು ಮಾಡಿದ ದ್ವಾಸಿ, ನೀವು ಮಾಡಿದ ಇಡ್ಲಿ ಪಡ್ಡ ಹೆಂಗ ಮನ್ಯಾನವ್ರು ತಿನ್ಬೇಕ್ರಿ? ಚಲೋ ಮಾಡ್ತೀರಿ, ಇಲ್ಲ ಅಂತ ಅರ್ಥಲ್ಲ. ಆದ್ರೂ ಹೆಣ್ಮಕ್ಳದೊಂದು ಸ್ವಭಾವ ರೀ, ಎಲ್ಲ ನೀಡಿ ಪದ್ಧಸೀರ್ ನೀಡಿ ಇನ್ನೂ ಒಂದಿಟ್ಟು ತಿನ್ನೋದು ತಿನ್ನಕತ್ತೀವಿ ಅಂದ್ರೆ ಹೆಂಗಾಗ್ಯದ ರೀ, ಹೆಂಗಾಗ್ಯದ ರೀ ಹೇಳಬೇಕ್ರಿ, ರಿಸಲ್ಟ್ ಕೊಡಬೇಕ್ರಿ ನಾವು. ಮತ್ತು ಅದ್ರಾಗ ನಿಮ್ಮ ಮನ್ಯಾಗ ನಿಮ್ಮ ಹಿರಿಯರು ನಿಮ್ಮ ಮಕ್ಕಳು ಒಟ್ಟ ನಮ್ಮ ಪರಿಸ್ಥಿತಿ ಹಂಗಿಲ್ರಿ, ಎಲ್ಲರ ಮನೆಗೆ ಹೋಗುದ ಹೋಗುದ. ಮತ್ತು ನಾವು ಪ್ರವಚನಕ್ಕೆ ಎಲ್ಲಿ ಹೋಗಿರ್ತೀವಿ, ಮಂದಿ ಮನೆಗೆ ಊಟಕ್ಕೆ ಹೋಗಬೇಕಲ್ರಿ. ಅಪ್ಪಾರ ನಮ್ಮಲ್ಲಿ ಊಟಕ್ಕೆ ಬರ್ರಿ ಅಜ್ಜಾರ, ಹಾ ಆಯ್ತು ರೀ ನಡ್ರಿ. ಊಟ ಮಾಡಕ್ ಕುಂತಾಗ ಒಂದೀಟ್ ತಿನ್ಕುಡ್ದ, ಅಪ್ಪಾರ ಅಡಿಗೆ ಹೆಂಗಾಗೈತ್ರಿ, ನಾವೇನು ಅನ್ಬೇಕ್ರಿ, ಮಸ್ತ್ ಆಗೈತ್ರಿ ಅವ್ವ ಅಂದ್ಬಿಡವ್ರು ನಾವು. ಅದು ಖಾರರ ಹೆಚ್ಚಾಗಲಿ, ಇಲ್ಲಾರ ಇನ್ನೊಮ್ಮೆ ಕರೆಯಂಗಿಲ್ಲ ನಮ್ಗೆ. ಮತ್ತಿಲ್ಲ ಅಂದ್ರೆ ಅವುಗಳು ಏನನ್ನವ್ರಿ, ಏನಂತಾರ್ರಿ, ಆ ಸ್ವಾಮಿಗೆ ಊಟಕ್ಕೆ ಕರೆದಿವಿ, ಖಾರ ಆಗೈತೆ ಉಪ್ಪಾಗೈತೆ ಬರೀ ಇದನ್ನ ಹೇಳುತ್ತದೇನು ಅಣ್ಣವ್ರು ನೀವು. ಅದೇನಾದರೂ ನಾವೇನಂತೀವ್ರಿ, ನಮಗೊಂದು ರೂಢಿ, ಅವ್ರ ಮನೆಗೆ ಹೋಗಿ ನೀವು ಕೇಳಿಲ್ಲ ಅಂದ್ರು ಅಡಿಗೆ ಮಸ್ತ್ ಆಗ್ಯದ ನೋಡ್ರಿ ವಾ ಅಂದ್ ಬಿಡ್ತೀವಿ ನಾವು ಇಟ್ಟ. ಮತ್ ನೀವು ಪಕ್ಕ ಚಲೋನ ಮಾಡ್ತೀರಿವಾ, ಮತ್ ನಮ್ಗೆ ಹಿಂಗ ತನ ತಂದಿರಿ. ದೋಸೆ ಪಿಟ್ಟವೇ ಅವ್ರ ಮನೆಗೆ ಪರಮಾತ್ಮ ಬಂದ್ರೆ ಮುಂಜಾನೆ 6 ಗಂಟೆಗೆ ಅಲ್ಲಿಗೆ ಹೋಗ್ಬೇಕು ಅಂದಾಗ ಹ್ಞೂ ಅಂದ ಮಲ್ಕೊಂಡ. ಬೆಳ್ತನಕ ನಿದ್ದೆ ಹತ್ತುವಲ್ತ ಪರಮಾತ್ಮನಿಗೆ. ಹೊತ್ತು ಯಾವಾಗ ಇರ್ತದ, ದ್ವಾಸೆ ಯಾವಾಗ ಮಾಡ್ತಾಳೆ, ಯಾವಾಗ ತಿಂತೀನಿ, ದ್ವಾಸೆ ಯಾವಾಗ ಮಾಡ್ತಾಳೆ. ನೋಡ್ರಿ ಆಕೆಗೆ ಹೆಸರ ಬಿದ್ದದ, ಏನ್ರಿ ಆಕೆ ಹೆಸರು? ದೋಷ ಪಿಟ್ಟವೇ. ಆಕೆ ಹೆಸರ ದೋಷ ಪಿಟ್ಟವೇ. 6 ಗಂಟೆಗೆ ಎದ್ದ, ಅಜ್ಜಿ ದೋಸೆ ಮಾಡಿ, ಹೇ ಇನ್ನು ಮಾಡ್ತನೋ ತಮ್ಮ, ಮತ್ತ ನಾ ದ್ವಾಸೆ ತಿಂದು ಹೋಗ್ಬೇಕಲ್ಲ, ನೀ ಮುಂದೆ ನಡಿ, ನಾ ಕಟ್ಕೊಂಡು ಬರ್ತೀನಿ, ನೀ ಅಲ್ಲಿ ಕೆಲಸಕ್ಕೆ ಮುಂದೆ ನಡಿ, ನಾ ಕಟ್ಕೊಂಡು ಬರ್ತಾನಂತ ಹೇಳಿದ ಕೂಡಲೇ ನಾವು ಹ್ಞೂ ಅಂತ ತಿಳ್ಕೊಂಡು ಮುಂದೆ ಆದರಿ ಶಿವ ಅಲ್ಲಿ ಕೆಲಸ ಮಾಡಕ್ ಹೋದ್ರ ದೊಡ್ಡ ಕೆರಿ ಮನಗಂಡ ತೆಗೆದಿದ್ರು. ಒಬ್ಬ ಹೆಡಿಗ್ಯಾಗ ಇಷ್ಟು ಕಲ್ಲ ಮಣ್ಣ ತುಂಬಿದ, ತುಂಬಿ ಎತ್ತಿ ಅವನ ತಲೆ ಮೇಲೆ ಇಟ್ರ ಆ ಹೆಡಿಗೆ ಆ ಶಿವನ್ ತಲೆ ಮ್ಯಾಗ ಒಂದು ಮಳ ಅಂತರ ನಿಂತಿತ್ತಂತ. ಹಿಂಗ ತಲೆಗೆ ಹತ್ಲಿಲ್ಲ ಅವಂಗ, ಒಂದ್ ಮಳ ಅಂತರ ನಿಂತಿತ್ತು.
ಅವ ತುಂಬಾ ಅಂದ, ಅರೆ ಇವನ್ ತಲೆ ಮೇಲೆ ಕುಂಡ್ರುವಲ್ ಮ್ಯಾಲದ ಒಂದು ಗೇನ, ಒಂದು ಮಳ ಮ್ಯಾಲದ, ಅವ ಎಲ್ಲಿ ಒಗಿಬೇಕಂತ ಕೇಳ್ದ. ಮ್ಯಾಲ ಒಗಿಬೇಕು. ಅವನ್ ಹುಡುಗ ಬಡ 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 ಹೊಂಟ, ಅದು ಒಂದು ಮಳ ಅಂತರ ಹೊಂಟಿತ ಅವನ್ ತಲೆ ಮ್ಯಾಲ. ಅಲ್ಲಿ ಇದ್ದವರೆಲ್ಲರೂ ಆಶ್ಚರ್ಯ, ಏನಿದು, ಯಾರಿವ, ಯಾವ್ರವ, ಯಾರ ಮಣಿಂದ ಬಂದಾನ, ಇವತ್ತು ಯಾರ ಪಾಳೆ ಇತ್ತು? ದೋಷ ಪಿಟ್ಟವೇ ಪಾಳೆ ಇತ್ತು. ನೀ ಯಾರ ಮಣಿಂದ ಬಂದಿ? ಪಿಟ್ಟವೇ ಮಣಿಯಿಂದ ಬಂದಾನಿ. ಮತ್ತೆ ನೀ ಯಾರ? ನಾ ಆಕಿ ಮೊಮ್ಮಗ. ಅಲ್ಲಿ ಇಟ್ಟ ಆಕಿನ ಕರೆದ ಅವಳು ಮಾತಾಡಕೂಡ್ದ ದ್ವಾಸಿನ ತಿನ್ನಕತ್ತಿದ್ದಂತ ಓಡಿ ಬಂದು ನೋಡ್ತಾರ ಯಾರು ಅಂತಂದಾಗ ಆಗ ಸ್ವತಃ ಕೈಲಾಸದ ಪರಮಾತ್ಮ ತನ್ನ ರೂಪವನ್ನು ಧಾರಣೆ ಮಾಡ್ಕೊಂಡು ನಿಂತಿದ್ದಂತ. ಎಲ್ಲರಿಗೂ ಪ್ರತ್ಯಕ್ಷ ದರ್ಶನ ಕೊಟ್ಟಂತ. ಕಾರಣ ಏನು ಅಂತಂದ್ರ, ಪರಮಾತ್ಮ ಎದಕ್ಕೆ ಒಲಿತಾನಂತಂದ್ರ ನಮ್ಮ ಸೌಂದರ್ಯಕ್ಕಲ್ಲ, ನಮ್ಮ ಆಸ್ತಿಗಲ್ಲ, ನಮ್ಮ ಅಂತಸ್ತಿಗಲ್ಲ. ಪರಮಾತ್ಮ ಎದಕ್ಕೆ ಸೋಲ್ತಾನಂತಂದ್ರ ಭಕ್ತಿ ಮಾತ್ರವನು ಮಾಡಿದೊಡೆ ಕೇಳಂಗಣೆ ಮುಕ್ತಿಯನ್ನೊಲಿದೀವ ನೀಶನು. ನಿಜಗುಣರು ಬರೀತಾರೆ, ನೀವೇನು ಮಾಡಬೇಡ್ರಿ, ಬರೇ ಭಕ್ತಿ ಮಾಡಿದರೆ ಸಾಕ್ರಿ, ಪರಮಾತ್ಮ ಒಲಿತಾನೆ, ಪರಮಾತ್ಮ ಒಲಿತಾನೆ, ಬರೇ ಭಕ್ತಿ ಮಾಡಿದ್ರೆ. ಆ ರೀತಿಯೊಳಗ ಪ್ರತಿಯೊಬ್ಬರು ನಮ್ಮ ಮನಸ್ಸನ್ನು ನಾವು ಸ್ವಚ್ಛ ಮಾಡಿಕೊಂಡಿದ್ದೀವಿ ಅಂತಂದ್ರ ಅದು ಎದರಿಂದ ಗೊತ್ತಾಗುತ್ತದ್ರಿ? ಇವ ಮನಸ್ಸು ಸ್ವಚ್ಛ ಎದರಿಂದ ಆದದ್ದು ಗೊತ್ತಾಗುತ್ತದ ಅಂತಂದ್ರ, ನಿಮ್ಮ ಮನಸ್ಸ ಇನ್ನೊಬ್ಬರನ್ನ ನೋಡಿ ಬಹಳ ಕಳಕಳಿ ಅನ್ನಿಸ್ತಿತ್ತಂದ್ರ, ಬಡವರನ್ನ ನೋಡಿ ದೇವರ ಅವ್ರಿಗಟ್ಟು ಏನಾರ ಕೊಡಪ್ಪ, ನನಗರ ಕೊಡಕ್ ಆಗವಲ್ತು, ಅವ್ರಿಗಟ್ಟು ಒಳ್ಳೇದು ಮಾಡಪ್ಪ ದೇವರ ಅಂತ ತಿಳ್ಕೊಂಡು ನಿಮ್ಮ ಮನಸ್ಸಿನೊಳಗೆ ಕಳಕಳಿ ಭಾವನೆ ಬರ್ತಿತ್ತು ಅಂದ್ರ, ಇನ್ನೊಬ್ಬರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಿತ್ತು ಅಂದ್ರ, ನೀವು ಪಕ್ಕಾ ತಿಳ್ಕೊರಿ, ನಿಮ್ಮ ಮನಸ್ಸು ಪರಿಪಕ್ವ ಅದ, ನಿಮ್ಮ ಮನಸ್ಸು ಸ್ವಚ್ಛದ ಅಂತ ನೀವ ಮಾರ್ಕಸ್ ಹಾಕೋಬೇಕು. ನಿಮಗ ನಿಮ್ಮ ಮಾರ್ಕಸ್ ನೀವ ಹಾಕೊಂಡ್ಬಿಡುದ್ರಿ, ಯಾಕಂದ್ರೆ ಯಾರಿಗೂ ಹೊರಗೆ ಗೊತ್ತಾಗ ಆಗಂಗಿಲ್ಲ, ನಿಮಗೆ ಗೊತ್ತಿರ್ತದ, ನೀವೇ ಮಾರ್ಕಸ್ ಹಾಕೊಂಡ್ಬಿಡೋದು. ಆ ಮನಸ್ಸು ಹೊಲಸಾದದ್ದು ಎದರಿಂದ ಸ್ವಚ್ಛ ಆಗುತ್ತದ ರೀ? ಮನಸ್ಸು ಎದರಿಂದ ಸ್ವಚ್ಛ ಆಗುತ್ತದ ಅಂತಂದ್ರ, ಈಗೇನ್ ನೀವು ಕೇಳಾಕತ್ತೀರಲ್ಲವ, ಇದರಿಂದ ಪಾಪದಿಂದ ಕೂಡಿದ ಮನಸ್ಸು ಪಾಪದಿಂದ ಮುಕ್ತ ಆಗ್ತದ ನಿಮ್ಮ ಮನಸ್ಸು. ಇದನ್ನು ಕೇಳುವುದರಿಂದ ಪ್ರತಿ ನಿತ್ಯ ಕೇಳುವ ಮಹಾತ್ಮರ ಚರಿತ್ರೆ, ಭಗವದ್ಗೀತೆ, ಉಪನಿಷತ್ತುಗಳು, ವೇದಗಳು, ಹೇಮರೆಡ್ಡಿ ಮಲ್ಲಮಾಂಬೆ ಚರಿತ್ರೆ, ಸಿದ್ಧಾರೂಢರ ಚರಿತ್ರೆ, ಶಿವಾನಂದರ ಚರಿತ್ರೆ, ಬ್ರಹ್ಮಾನಂದರ ಚರಿತ್ರೆ, ಸಿದ್ದೇಶ್ವರರ ಚರಿತ್ರೆ ಪ್ರತಿ ದಿವಸ ಕೇಳಬೇಕು. ಸ್ವಾಮಿಗಳು ಎಲ್ರಿ ಇನ್ನೊಂದು 8 ದಿವಸ ಆದ್ರೆ ನೀವು ಹೋಗೇ ಬಿಡ್ತೀರಿ, ಮತ್ತು ನಮಗೆ ಹೇಳೋರು ಯಾರು? ದಿವಸ ಅಪ್ಪಗಳಿರ್ತಾರ, ಇದ್ದಾಗ ಅವ್ರು ಹೇಳ್ತಾರ. ಅವರು ಇಲ್ಲ ಅಂತಂದ್ರೆ ನಿಮ್ಮ ಮನ್ಯಾಗನ ನೀವ 4 ಮಂದಿ ಕೂತ್ ಒಬ್ರು ಓದ್ರಿ, 8 ಮಂದಿ ಕುಂತು ಕೇಳ್ರಿ.
ಎಂಟು ಮಂದಿ ಮೂಲ್ಯಾಗ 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 ಕೂತು ಫೋನ್ ಹಿಡ್ಕೊಂಡು ಕುಂಡಿರ್ತೀರಿ. ಆಚೆ ಕಡೆ ಅವ್ರವ್ ಕೂತಿರ್ತಾಳೆ, ಆಕೆ ನೋಡ್ತಿರ್ತಾಳೆ. ಈಚೆ ಕಡೆ ಅಪ್ಪ ಕೂತಿರ್ತಾನ, ಅವ ನೋಡ್ತಿರ್ತಾನ. ಎಲ್ಲರೂ ಅಪ್ಪಗಳು ಎಲ್ಲರೂ ಗಪ್ಪ, ಒಬ್ರಿಗೊಬ್ರು ಮಾತಾಡಂಗಿಲ್ಲ. ಆಗ ನೋಡ್ಬೇಕ ನಮ್ಮ ಮನ್ಯಾಗ ಎಷ್ಟು ದನಿಗಿರಿ ಹಿಂದಿನ, ಏ ಸುಮ್ಕೊಂಡ್ರು ಹುಡುಗರ್ಯಾ, ಏ ಆ ಹುಡುಗನು ಕರ್ಕೊ, ಈ ಎಷ್ಟು ದನಿಗಿರ್ತಿತ್ತು. ಈಗ ಎಲ್ರಿ ಈ ಸತ್ತವ್ರ ಮನ್ಯಾಗ ಹೆಂಗ್ ಗಪ್ಪನ ಕೂತಿರ್ತಾವಲ್ಲ ಮಾತಾಡ್ಲಾರ್ದಂಗ, ಸ್ಮಶಾನ ಮೌನ ಅಂತಾರಲ್ಲ, ಗಪ್ಪನ. ಮತ್ತೆ ಎಲ್ಲ ಹಂಗ ಕೂತಿರ್ತಾವ ನೋಡ್ರಿ ಮನ್ಯಾಗ. ನಿಮ್ಗೆ ಹೇಳ್ತೀನಿ ರೀ, ವಾ ಮೊಬೈಲ್ ನೋಡೋದು ಎಷ್ಟು ಕೆಟ್ಟದ ಅಂತಂದ್ರೆ, ನಮ್ಮ ಮುದೋಳು ಮಠದೊಳಗೆ ಮುದೋಳದವರು ಒಬ್ರು ಹೆಣ್ಮಕ್ಳು ಬಂದಿದ್ರು ಭಕ್ತರು. ಮೊಬೈಲ್ ಬದ್ದಲ್ ಮಾತಾಡುವಾಗ ಆ ಹೆಣ್ಮಗಳು ಹೇಳಿದ್ಲು, ಈಗ ಒಂದು 15 ದಿವಸದ ಹಿಂದ ಅಡಿಗೆ ಮನ್ಯಾಗ ಅಡಿಗೆ ಮಾಡಾಕತ್ತಿದ್ದಳತ್ರಿ. ಅಡಿಗೆ ಮಾಡುವಾಗ ಮನ್ಯಾಗ ಗಂಡ ಅದಾನ, ಮನ್ಯಾಗ ಮಗ ಅದಾನ, ಮಗ ಒಂದು ರೂಮ್ನ್ಯಾಗ ಫೋನ್ ನೋಡಾಕತ್ತಾನ, ಗಂಡ ಒಂದು ರೂಮ್ನ್ಯಾಗ ಫೋನ್ ನೋಡಾಕತ್ತಾನ. ಇಬ್ರು ಆ ಕಿವ್ಯಾಗ ಏನೋ ಹಾಕೊಂಡು ಕೇಳ್ತಾರತ್ ನೋಡ್ರಿ. ಅಂದ್ರೆ ಹೊರಗಿಂದೇನು ಇವ್ರಿಗೆ ಕೇಳಬಾರ್ದು, ಇವ್ರದೇನು ಹೊರಗೆ ಕೇಳಬಾರ್ದು. ಹಂಗ ಇಬ್ರು ಕೇಳಾಕತ್ತಾರು. ಅಡಿಗೆ ಮನ್ಯಾಗ ನಿಮ್ಗೆ ಹೇಳ್ತೇನ್ರಿ, ಕುಕ್ಕರ್ ಬ್ಲಾಸ್ಟ್ ಆಗಿ ಆ ಹೆಣ್ಮಗಳ ತೆಲಿಗೆ ಬಡದು ಆಕೆ ರಪ್ ಅಂತ ಬಿದ್ದ ಒಂದು 15 ನಿಮಿಷ ಒದರಿದಳತ್ತು ಜೋರು. ಗಂಡನೂ ಬರ್ಲಿಲ್ಲ, ಮಗಾನೂ ಬರ್ಲಿಲ್ಲ. ಒದ್ದಾಡಿ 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 ತಾನ ಸುಧಾರಿಸಿಕೊಂಡು ಎದ್ದು ಬಂದು ಮಗನ ಯಾಡ್ ಹೊಡೆದ್ರ, ಆಗ ಯಾಕೆವ ಅಂದಂತ, ಸತ್ತು ಹೊಕ್ಕಿದ್ನಲ್ಲೋ ತಮ್ಮ. ನೋಡ್ರಿ, ಬರೀ ಮೊಬೈಲ್ ನೋಡ್ಕೋತ ಕುಂತ್ರ ಬಾಜು ಕೂತದ್ದು ಏನಾಗೈತೆ ಅಂದ್ರೂ ಗೊತ್ತಾಗಂಗಿಲ್ಲ. ಅಷ್ಟು ಕಬರ್ಗೇಡಿ ಮಾಡಿಬಿಡ್ತದ ನಮ್ಮನ್ನು ಅದು ಮೊಬೈಲ. ನೋಡ್ಬಾರ್ದಂತಲ್ಲ, ಎಷ್ಟ್ರ ಪುರ್ತಕ ಅಷ್ಟ. ಆ ರೀತಿಯೊಳಗ ನಾವೇನಂತಂದ್ರ ಅದನ್ನ ನೋಡೋದ್ರಿಂದ ನಮ್ಮ ಮನಸ್ಸು ಸ್ವಚ್ಛ ಆಗಂಗಿಲ್ಲ. ಏನ್ ಮಾಡ್ಬೇಕಂದ್ರ, ಮನ್ಯಾಗ ತಾಯಂದಿರದಿರಿ ನೀವು, ಒಂದು ಬ್ರಹ್ಮಾನಂದರ ಚರಿತ್ರೆ ಇಟ್ಕೋರಿ, 4 ಮಂದಿ ಹುಡುಗರಿಗೆ ಹೇಳ್ರಿ. ನಿನ್ನೆ ನಮ್ಮ ಸ್ವಾಮೀಜಿಯವ್ರು ಹೇಳಿದ್ರಲ್ಲ, ನಮ್ಮ ಮುಂದಿನ ಮಕ್ಕಳಿಗೆ ನಾವು ಏನು ಸಂದೇಶ ಕೊಡಬೇಕು, ನಾವು ಏನು ಆಸ್ತಿಯನ್ನು ಕೊಡ್ಬೇಕು ಅವರಿಗೆ, ನಾವು ಏನು ಕಲಿಸಿ ಕೊಡ್ಬೇಕು ಅವರಿಗೆ. ನಿಮ್ಮದು ತಪ್ಪಿಲ್ಲವ, ನಿಮ್ಮ ಕೈಯಾಗ ಏನೂ ಉಳಿದಿಲ್ಲ, ಇದು ಪಕ್ಕ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳುವ ಪರಿಸ್ಥಿತಿಯೊಳಗೆ ಉಳಿದಿಲ್ಲ, ಯಾರ ಮಕ್ಕಳು ಯಾರ ಕೈಯೊಳಗೆ ಉಳ್ದೇ ಇಲ್ಲ. ಯಾಕಂತಂದ್ರ ಪರಿಸ್ಥಿತಿ ಹಂಗ ನಿರ್ಮಾಣ ಆಗಿಬಿಟ್ಟದ, ನಿರ್ಮಾಣ ಆಗಿಬಿಟ್ಟದ. ಆದರೂ ಏನಪ್ಪಾ ಅಂತಂದ್ರ ತಾಯಿಯ ಮನಸ್ಸೇನಿರ್ತದಂದ್ರ ಸಾಯೋ ತನಕನೂ ಬಯಸ್ತದ, ಏನು ನನ್ನ ಮಗ ಒಳ್ಳೆವ ಆಗ್ಬೇಕು, ನನ್ನ ಮಗ ಶಾಣೆ ಆಗ್ಬೇಕು, ನನ್ನ ಮಗನಿಗೆ ಇಡೀ ಊರ್ ಮಂದಿ ಗೌರವ ಕೊಡಬೇಕು, ನನ್ನ ಮಗ ಜೈವಂತನಾಗಿ ಬೆಳಿಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರ ಕನಸು. ನಾ ಪಕ್ಕ ಒಂದು ಮಾತು ಹೇಳ್ತೇನೆವ, ನೀವು ಎದರ ಸಲುವಾಗಿ ಬದುಕಿರಿ ಅಂದ್ರೆ ನೀವು ನಿಮ್ಮ ಸಲುವಾಗಿ ಬದುಕೇ ಇಲ್ಲ. ಬದುಕು ನಿಮ್ಮ ಸಲುವಾಗಿ ಅಲ್ಲವೇ ಅಲ್ಲ. ನಿಮ್ಮೆಲ್ಲರ ಬದುಕು ಏನಂತಂದ್ರ ನಿನ್ನ ಮಗ ಚಲೋ ಆಗಬೇಕು, ನಿನ್ನ ಮಗಳು ಚಲೋ ಇರಬೇಕು, ಇದ ನಿಮ್ಮ ಬದುಕು.
ಇದು ಬಿಟ್ರೆ ಬೇರೆ ಏನೂ ಇಲ್ಲ. ಹಂಗಿತ್ತು ಅಂತಂದ್ರ ಆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಬೇಕು. ಮಕ್ಕಳಿಗೆ ನೀವು ಕುಂತ ಬ್ರಹ್ಮಾನಂದರ ಚರಿತ್ರೆ ತಗೊಂಡು, ಸಿದ್ದೇಶ್ವರ ಸ್ವಾಮಿಗಳ ಚರಿತ್ರೆ ತಗೊಂಡು ಒಂದಿಷ್ಟು ಅವ್ರಿಗೆ ಓದಾಕ ಹಚ್ಚಬೇಕು. ಅಥವಾ ನೀವರ ಓದ್ರಿ, ಅದರಿಂದ ಏನಾಗ್ತದ ಅಂತಂದ್ರೆ ಮನಸ್ಸು ಪರಿಪಕ್ವಾಗ್ತದ. ಇದನ್ನು ಕೇಳುವುದರಿಂದ ಮನಸ್ಸು ಪರಿಪಕ್ವಾಗ್ತದ. ಆದ್ದರಿಂದ ಕೇಳ್ಬೇಕಂತ ನಿನ್ನೆ ಕೇಳಿದ್ರಲ್ಲ, ಅಂಕಲಿಗೆ ಅಡವೇಶ್ವರ ಮಹಾಸ್ವಾಮಿಗಳು ಅಡವಿಸಿದ್ದರು ಅಂತಂದ್ರ ಬಹಳ ದೊಡ್ಡ ಪ್ರಭಾವಿಗಳು, ಬಹಳ ದೊಡ್ಡ ಪ್ರಭಾವಿಗಳು. ಅವರ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು ಯಾರು ಅಂತಂದ್ರ ಶಿಷ್ಯ ಪರಂಪರೆ ನೋಡ್ರಿ. ಅದಕ್ಕೆ ನಮ್ಮ ಸಿದ್ಧಾರೂಢರ ಪರಂಪರೆಯೊಳಗೆ ಒಂದು ಮಂತ್ರ ಅಂತಾರೆ ನೋಡ್ರಿ, ಏನು? ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯಶೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲ ದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೈಕ ಪದದಂ ದೇವಂ ಸಿದ್ಧಾರೂಢ ಯತೀಶ್ವರಂ. ಏನಂತಂದ್ರ ಈ ಶಿಷ್ಯ ಪರಂಪರೆಯನ್ನ, ಈ ಗುರು ಪರಂಪರೆಯನ್ನ ಮುಂದೆ ಉಳಿಸಿಕೊಂಡು ಹೋಗ್ಬೇಕಲ್ಲ, ಮುಂದೆ ಉಳಿಸ್ಕೊಂಡು ಹೋಗ್ಬೇಕಲ್ಲ. ನೀವು ಅದೇ ರೀತಿ ನೋಡ್ರಿ, ನಿಮ್ಮ ಮನೆತನದ ಘನತೆ ಗೌರವವನ್ನ ನಿಮ್ಮ ಮಕ್ಕಳು ಉಳಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರ ಸಂಕಲ್ಪ ಇರ್ತದಿಲ್ಲ. ನಿಮ್ಮ ಮಕ್ಕಳಿಗೆ ಹೇಳ್ತೀರಿ, ನೋಡೋ ನಿಮ್ಮಪ್ಪ ಎಷ್ಟು ಕಷ್ಟಪಡ್ತಾನ, ನಿಮ್ಮಪ್ಪ ನೋಡಿ ಎಷ್ಟು ದುಡಿತಾನ, ನೀವು ಹಂಗೆಲ್ಲ ದುಡಿಬೇಕು, ಈ ನಿಮ್ಮಪ್ಪನ ಸಂಸಾರದ ನಿಮ್ಮಪ್ಪನ ದನಿವನ್ನ ಆರಿಸ್ಬೇಕು ಅಂತ ನಿಮ್ಮ ಮಕ್ಕಳಿಗೆ ನೀವು ಹೇಳಬೇಕು. ರೈತಾಪಿ ವರ್ಗದ ಮನುಷ್ಯ ಪಡಿಸಲಾಗ ಹಿಂಗ ಮಲ್ಕೊಂಡಿದ್ದಂತ. ರೈತಾಪಿ ಹೊಲದಾಗ ಕೆಲಸ ಮಾಡಿ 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 ದನದ ಬಂದ ಪಡಿಸಲಾಗ ಹಿಂಗ ಉದ್ದಕ್ಕೆ ಕಾಲು ಮಾಡಿ ತೆಲಿಬಿಂಗಿಸದೇ ಇಲ್ಲ ಪಾಪ. ಹೆಂಟಾಗ ಮಲ್ಕೊಳ್ಳೋ ಮಂದಿ ನಮ್ಮ ರೈತರೆಲ್ಲ, ಮಣ್ಣಾಗ ಮಲ್ಕೊಳ್ಳೋ ಮಂದಿ ನಮ್ಮ ರೈತರೆಲ್ಲ ಹೆಂಗ ಇದ ಕೈಯನ್ನ ಹಿಂಗ ತೆಲಿಗೆ ಹಚ್ಕೊಂಡು ಪಡಿಸಲ್ಯಾಗ ಬಂದು ಮಲ್ಕೊಂಡ. ಅವನ ಹೆಂಡತಿ ಎಬ್ಬಿಸಲಿಲ್ಲ. ಚಲೋ ಹೆಂಡ್ತಿದ್ಲಂದ್ರ ಗಂಡನ್ ಮಲ್ಕೊಂಡಾಗ ಎಬ್ಸಂಗಿಲ್ಲ. ದನದ ಬಂದ ನನ್ನ ಗಂಡ ಇನ್ನಟ್ಟು ಮಲ್ಕೋಲಿ. ಕೆಲವೊಬ್ರು ಇರ್ತಾರೆ, ಹೇಳ್ತೇವ ಈ ಕಡೆ ನಮ್ಮ ಕಡೆ, ಏನ್ ನೀವು ಹಬ್ಬ ದುಡಿಯೋದನ್ನ ನಾ ಏನ್ ದುಡ್ದಿಲ್ಲ ಏನು ಅನ್ನೋ ಮಂದಿ ಇರ್ತೈತಿ. ಆ ಹೆಣ್ಮಗಳು ಪಾಪ ಮಲ್ಕೊಂಡ ಅನ್ ದುಡಿದ್ ಬಂದಂತ ತಿಳ್ಕೊಂಡು ಹಿಂಗ ಪಡಿಸಲಾಗ ಅಡ್ಡ ಮಲ್ಕೊಂಡಿದ್ದ. ಎಲ್ಲಿ ಮಕ್ಕೊಂಡ್ರು ನಮ್ಮ ಮಂದಿಗೆ ನಿದ್ದೆ ಹತ್ತಿತ್ರಿ. ನಿಮ್ಗೆ ಗೊತ್ತಿರ್ಬೇಕು, ಸಾವುಕಾರ ಅಂತ ಯಾರಿಗಂತೀರಿ ನಿಮ್ಮ ಕಡೆ? ನಿಮ್ಮ ಕಡೆ ಸಾವುಕಾರ ಅಂತ ಯಾರಿಗಂತೀರಿ? ಬಹಳಟ ರೊಕ್ಕ ಇದ್ದವ, ಬಹಳಟ ಹೊಲ ಇದ್ದವ, ಬಹಳಟ ಬಂಗಾರ ಇದ್ದವ ದೊಡ್ಡ ಸಾವುಕಾರ ರೀ. ನಾವು ಅವ್ರಿಗೆ ಸಾವುಕಾರ ಅನ್ನಂಗಿಲ್ಲ. ಸಾವುಕಾರ ಅಂತ ನಾ ಒಂದು ಡೆಫಿನೇಷನ್ ಮಾಡೀನಿ. ಸಾವುಕಾರ ಅಂತ ಯಾರಿಗ ನಾ ಅಂತನಂತಂದ್ರ, 9 ಗಂಟೆಗೆ ಮಲ್ಕೊಂಡವ ಮುಂಜಾನೆ 6ರ ತನಕ ಎಚ್ಚರ ಆಗಲಾರ್ದಂಗ ನಿದ್ದೆ ಯಾವ ಮಾಡ್ತಲ್ಲ ಅವ್ ದೊಡ್ಡ ಸಾವುಕಾರ.
ಮನಗಂಡ ನಿದ್ದೆ ಮಾಡೋ ದೊಡ್ಡ ಸಾವುಕಾರ. ಬೆಳತನಕ ಎಚ್ಚರ ಇದ್ರೆ ತಗೊಂಡು ಸಾವುಕಾರ ತಾನು ಏನು ಮಾಡುದ್ರಿ? 50 ವರ್ಷ ಬದುಕ್ತಾವು ನಿದ್ದೆ ಮಾಡಲಿಲ್ಲ ಅಂದ್ರೆ. ಆರಾಮ್ ನಿದ್ದೆ ಮಾಡ್ಬೇಕು. ಅವ ಮಲ್ಕೊಂಡಿದ್ದು ದುಡಿದು ಬಂದು ಪಾಪ ಅವನ ಮಗ MBB. ಅವನಂದ್ರು ಈ ಮೊಮ್ಮಗ ಮತ್ತು ಹಿಂಗ್ಯಾಕ ಅಂದ ಆ ಏನು ಕೆರೆ ಕಡ್ಸಾಕತ್ತಿದ್ ನೋಡ್ರಿ ಆ ಊರಿನ ಅರಸು, ಅರಸನ್ ಕರ್ಸಿದ್ರು, ಗೌಡನ್ ಕರ್ಸಿದ್ರು. ಯಾಕರೋ ಏನಾಗದ, ಯಾವ ಬಂದನ್ರಿ ದೋಷ ಪಿಟ್ಟವೇ ಮಣಿ ಕಡೆ ಅಂತ. ಅವಾಗ ತಲೆ ಮೇಲೆ ಹೆಡ್ಗಿ ಇಟ್ರ ಒಂದು ಮಳ ಅಂತ ಹೋಗಾಕತ್ತದ, ತಲೆ ಮೇಲೆ ಕುಂಡ್ರವಲ್ತು. ಅವ ಓಡಿ ಬಂದು ನೋಡ್ತಾನ. ನೋಡಿದವ, ಅರೆ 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 ಅರೆ, ಇವ ಮನುಷ್ಯ ಅಲ್ರಿ, ಇವ ದೇವ್ರಿರ್ಬೇಕು ಅಂದವ. ಇವ ಮನುಷ್ಯ ಅಲ್ಲ, ಇವ ದೇವ್ರಿರ್ಬೇಕು. ಕರೆ ಯಾವ ದೋಷ ಪಿಟ್ಟವೆ ನನ್ಗುಡ್ದ. ಆ ದೋಷ ಪಿಟ್ಟವೆ ದ್ವಾಸಿ ತಗೊಂಡು ಬಂದ್ಲು. ದ್ವಾಸಿ ತಗೊಂಡು ಬಂದ ಕೇಳ್ತಾಳ, ಯಾರು ನಮ್ಮ ಹುಡುಗ ಎಲ್ಲಿದಾನ ಅಂದ ಕೂಡಲೇ, ಇಲ್ಲೇದಾನ ನಿಮ್ಮ ಹುಡುಗ ದ್ವಾಸಿ. ಅವರಿಬ್ಬರು ಮಾತಾಡಕೂಡ್ದ ಇವು 4 ಏನು 9 ದ್ವಾಸಿ ತಿಂದ ಬಿಟ್ಟಿದ್ದಂತೆ. ಮಕ್ಕಳು, ಚಲೋ ಗಂಡ, ದೊಡ್ಡ ಆಸ್ತಿ ಏನೂ ಇಲ್ಲ. ಅವ್ರ ಮನ್ಯಾಗ ಯಾರೂ ಇಲ್ಲ. ಆ ಮುದುಕಿ ಒಂದೇ ದೋಷ ಪಿಟ್ಟವೇ ಒಬ್ಬಕಿನೇ. ಆಕಿ ಏನೂ ಮಾಡ್ತಿದ್ದಿಲ್ಲ. ಎದ್ದು ಕೂಡಲೇ ಆಕಿಗೆ ದ್ವಾಸಿ ಮಾಡಿ ದೇವರಿಗೆ ತಿನ್ನಿಸ್ಬೇಕನ್ನೋದು ಬಹಳ ಪ್ರೀತಿ. ದ್ವಾಸಿ ಮಾಡಿ ದೇವ್ರಿಗೆ ತಿನ್ನಿಸ್ಬೇಕನ್ನೋದು ಬಹಳ ಪ್ರೀತಿ. ಎದ್ದು ಕೂಡಲೇ ದ್ವಾಸಿ ಮಾಡೋದು, ಫೋಟೋದ ಮುಂದೆ ಹೋಗಿ ಶಿವ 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 ಶಿವ. ನೀವು ಅಟ್ಟರ ಮಾಡ್ತೀರಿಲ್ಲ, ಅಟ್ಟ ಮಾಡ್ತೀರಿ ನೀವು. ಏನು ಮಾಡ್ತೀರಿ? ಎದ್ದು ಕೂಡಲೇ ಏನು ಅಡುಗೆ ಮಾಡಿರ್ತೀರಲ್ಲ ಅದನ್ನು ಸುಮ್ಮ ಕೈಯರ ಮಾಡ್ರಿ, ಅವೇನು ತಿನ್ನಂಗಿಲ್ಲ, ನಿಮ್ದೇನು ತಗೊಳಂಗಿಲ್ಲ. ತುಜ ಕಡೆ ಹಾತ ಮುಜ ಕಡೆ ಭಾತ ಅಟ್ಟ ಅಂದ್ ಬಿಡುದು, ಕೈ ಅಟ್ಟ ಮಾಡಿ ಬಿಡುದು. ನಮ್ಮೂರಾಗ ಬೆಳಗಲಿ ಒಳಗ ತೇರ, ಬಾನ್ಲಕ್ಷ್ಮಿ ತೇರದ ಎಳಿತಾರ್ರಿ ಉಗಾದ್ಯಾಗ. ಉಗಾದಿ ಯಾರ ಮನಸ್ಸು ಒಳ್ಳೆಯದಿರ್ತದೆ ಅಲ್ಲಿ ಪರಮಾತ್ಮ ಇರ್ತಾನೆ. ಯಾಕೆ ಕೇಳಬೇಕು ಅಂತಂದ್ರ, ಅರ್ವಿ ಯಾಕೆ ತೊಳಿಬೇಕ್ರಿ? ಬಟ್ಟೆ ತೊಳಿತೀರಲ್ಲ, ಯಾಕೆ ತೊಳಿಬೇಕು? ಹೊಲಸಾಗಿರ್ತಾವ್ರಿ ಸ್ವಾಮಿ, ಅದಕ್ಕೆ ತೊಳಿಬೇಕು. ಹೊಲಸಾದದ್ದು ಹಾಕೊಳ್ಳಕ್ಕೆ ಬರಂಗಿಲ್ಲ. ಅವುಗಳನ್ನು ಸಾಬೂನು ಹಚ್ಚಿ ಸಾಬೂನು ಹಚ್ಚಿ ಸ್ವಚ್ಛ ಸ್ವಚ್ಛ ತೊಳಿಬೇಕು. ಅಲ್ಲ, ಬಟ್ಟೆ ಹೊಲಸಾದ್ರೆ ತೊಳಿತೀರಿ. ಅದನ್ನ ಒಂದು ವಚನದಲ್ಲಿ ಬಾ ಚಂದ ಬರೀತಾರೆ ನೋಡ್ರಿ ಶರಣರು. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರಯ್ಯ. ಅರಿವಿ ಹೊಲಸ ಆದು ಅಂತಂದ್ರ ಸ್ವಚ್ಛ ಸ್ವಚ್ಛ ಚಲೋ ಸಾಬೂನು ತಂದು, ಸಾಬೂನು ಪುಡಿ ತಂದು ನೆನೆವಿಟ್ಟು ಸಾಬೂನು ಹಚ್ಚಿ ಅದನ್ನು ತೊಳೆದು ಇಸ್ತ್ರಿ ಮಾಡ್ತೀರಿ.
ಬಟ್ಟೆ ಹೊಲಸಾಗೈತೆ ಅಂತ ತೊಳಿತೀರಿ. ತಲೆ ಹೊಲಸಾಯಿತು ಅಂತಂದ್ರ ಯಾವುದೋ ಶಾಂಪೂ ತಂದು ಹಾಕೊಂಡು, ಅವಿಗೆಲ್ಲ ಮತ್ತು ಭಾಳ ದೊಡ್ಡ ದೊಡ್ಡ ಕಂಪನಿ ಬಂದಾವ್ರಿ. ನಮ್ಮ ಮೊನ್ನೆ ಒಂದು ಹುಡುಗರಿಗೆ ಹೇಳಿದೆ, ನಾವು ಶಾಂಪೂ ಯಾವ್ಯಾವ ಕಂಪ್ನಿ ಅಂದ ಕೂಡಲೇ ನಾವು ಡವ್ ಹಚ್ತೀವಿ ನೋಡ್ರಿ ಅಂದ್ಲಕ್ಕಿ. ಅದೇನೋ ಒಂದು ಕಂಪ್ನಿನ ಐತಿ ಕಾಣ್ತೈತೆ, ಡವ್ ಕಂಪನಿ ಅಂತ. ಮತ್ತು ಹಚ್ಚು ಮಂದಿನೂ ಡವ್ ಇರ್ತಾರ, ಮತ್ತು ಅದು ಡವ್ ಕಂಪನಿ ಇರ್ತದ. ಎಷ್ಟು ಸಾಧ್ಯ ಆಗುತ್ತದ ಮನುಷ್ಯ ಬದುಕಿನಲ್ಲಿ ಆಯುರ್ವೇದವನ್ನ ಉಪಯೋಗಿಸಬೇಕು. ನಮ್ಮ ಜನರಿಗೆ ಗೊತ್ತಿಲ್ಲ. 70-80 ವರ್ಷದ ವಯೋವೃದ್ಧ ತಾಯಂದಿರನ್ನ ಕೇಳ್ರಿ, ಅವರು ಸ್ನಾನ ಮಾಡುವಾಗ ಮೊದಲು ಸೀಗಿಕಾಯಿ ಬಿಸಿನೀರಾಗ ನೆನೆ ಇಟ್ಟು ಕುದಿಸಿ ತಲೆಗೆ ಹಾಕೊಂಡು ಸ್ನಾನ ಮಾಡಿದ್ರೆ ಕೂದಲು ರೇಷ್ಮೆಗತೆ ಆಗುತ್ತಿದ್ದು. ಮತ್ತೆ ಈಗ ಆಗಂಗಿಲ್ಲನ್ರಿ ಅಂದ್ರೆ ಈಗೂ ಅಕ್ಕ ಅವನ್ ಹಚ್ಕೊಂಡ್ರ, ಸೀಗಿಕಾಯಿ ಹಚ್ಕೊಂಡ್ರ ಅದು ಆಯುರ್ವೇದಕ್ಕೆ, ಈ ಮಣ್ಣಿನಲ್ಲಿ ಬೆಳೆದಿರತಕ್ಕಂಥ ಸೀಗಿಕಾಯಿ ಅದು. ಅದನ್ನ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಬೆಳ್ಳಗಾಗಂಗಿಲ್ಲ, ಕೂದಲು ಉದುರಂಗಿಲ್ಲ. ಈಗ ನೀವು ಟಿವಿ ಮುಂದೆ ಕೂತಿರ್ತೀರಲ್ಲ, 12 ತಾಸು ಟಿವಿ ನೋಡಿದ್ರ ಅಂದ್ರೆ ಅದ್ರಾಗ 9 ತಾಸು ಬರೀ ಕೂದಲ್ದ ಹೇಳ್ತಾರ. ಬರೇ ಅಡ್ವರ್ಟೈಸ್, ಬರೇ ಅಡ್ವರ್ಟೈಸ್, ಬರೇ ಅದೇ, ಬರೇ ಅದೇ. ಯಾಕಂತಂದ್ರೆ ನಾವು ಅಂಥದ್ದು ಉಪಯೋಗ ಮಾಡಂಗಿಲ್ಲ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ. ತಲೆ ಹೊಲಸಾಯ್ತು ಅಂತಂದ್ರೆ ಸ್ನಾನ ಮಾಡ್ತೀರಿ, ತಲೆ ಸ್ವಚ್ಛ ಮಾಡ್ಕೋತೀರಿ. ಬಟ್ಟೆ ಹೊಲಸಾಯ್ತಂದ್ರೆ ಸಾಬೂನು ಹಚ್ಚುತ್ತೀರಿ, ಬಟ್ಟೆ ಸ್ವಚ್ಛ ಮಾಡ್ತೀರಿ. ಮನ ಮಾಸಿದೊಡೆ, ನಿಮ್ಮ ಮನಸ್ಸು ಹೊಲಸಾಗ್ಯಾವಲ್ರಿ, ಅದನ್ನ ಹೆಂಗೆ ತೊಳಿತೀರಿ? ಎಲ್ರಿ ಸ್ವಾಮಿ, ನಮ್ಮ ಎಲ್ಲಿ ಮನಸ್ಸು ಹೊಲಸಾಗ್ಯಾವ, ನಮ್ಮ ಮನಸ್ಸು ಹೊಲಸಾಗಿಲ್ಲ ಅಂತೀರಿ. ಮನವರಿಯದ ಕಳ್ಳತನವಿಲ್ಲವಲ್ಲ. ನಿಮ್ಮ ಮನಸ್ಸಿನಾಗ ಏನದ ಅನ್ನೋದು ನನಗೆ ಗೊತ್ತಾಗಂಗಿಲ್ಲ, ನನ್ನ ಮನಸ್ಸಿನಾಗ ಏನದ ಅನ್ನೋದು ನಿಮಗೆ ಗೊತ್ತಾಗಂಗಿಲ್ಲ. ನೀವು ಬಾಯಿಲಿ ಹೇಳ್ತೀರಿ ನಾವು ಭಾಳ ಒಳ್ಳೆಯವರದೀರಿ ಅಂತೀರಿ, ಮನಸ್ಸಿನಾಗ ಹೆಂಗದಿರಿ ನಿಮಗೆ ಗೊತ್ತದ, ನಿಮಗೆ ಗೊತ್ತದ. ಅದಕ್ಕೆ ಮನಸ್ಸು ಹೊಲಸಾದ್ರೆ ಏನ್ ಮಾಡ್ತೀರಿ? ಮೊದಲ ಮನಸ್ಸು ಹಸುನದನು ಹೊಲಸದನು ಅದು ಗೊತ್ತಾಗಬೇಕು. ಬಟ್ಟೆ ಹೊಲಸಾದದ್ದು ಗೊತ್ತಾಯ್ತಂದ್ರೆ ಅದನ್ನು ತೊಳಿಬೇಕನ್ನೋ ಬುದ್ಧಿ ಬರ್ತದ. ಈಗ ಹುಚ್ಚರು ಅಡ್ಡಾಡ್ತಿರ್ತಾರ್ರಿ, ಅವ್ರ ಬಟ್ಟೆ ಹೆಂಗಿರ್ತಾವ ಗೊತ್ತದ ನಿಮಗ? ಕೆಟ್ಟ ಹೊಲಸಿರ್ತಾವ.
ಅವ್ರು ಯಾಕ ಸ್ವಚ್ಛ ಮಾಡ್ಕೊಂಡಿಲ್ಲ ಅಂದ್ರ ಈ ಬಟ್ಟೆ ಹೊಲಸು ಆಗ್ಯಾವ ಅನ್ನೋದು ಅವ್ರಿಗೆ ತಿಳುವಳಿಕೆನ ಇಲ್ಲ, ಅವ್ರಿಗೆ ಗೊತ್ತ ಇಲ್ಲ. ಯಾಕಂದ್ರ ಅವ್ರು ಹುಚ್ಚರು, ಅವ್ರು ಬುದ್ಧಿಗೇಡಿಗಳದಾವ. ಇಲ್ಲಿ ರೋಡ್ನಾಗ ಅಡ್ಡಾಡ್ತಿರ್ತಾರ ನೋಡ್ರಿ ಕೆಲವೊಬ್ಬರು, ಅವ್ರ ಬಟ್ಟೆ ಎಟ್ಟು ಕರ್ಗ ಕಿಮಿಟ್ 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 ಹಿಡಿದಿರ್ತಾವ ನೋಡ್ರಿ. ಯಾಕಂದ್ರೆ ಅವ್ರು ತೊಳ್ಕೊಳಂಗಿಲ್ಲ. ಯಾಕೆ ತೊಳ್ಕೊಳಂಗಿಲ್ಲ ಅಂದ್ರೆ ಬಟ್ಟೆ ಹೊಲಸಾಗ್ಯಾವ ಅನ್ನೋದು ಪ್ರಜ್ಞಾನ ಇಲ್ಲ ಅವ್ರಿಗೆ, ಮತ್ತೆ ತೊಳ್ಕೊತಾರೆ ಇಲ್ಲಿ. ಹಂಗ ಮೊದಲು ಮನುಷ್ಯನಿಗೆ ಮನಸ್ಸು ಹೊಲಸು ಆಗ್ಯದನೋ ಅಥವಾ ಮನಸ್ಸು ಸ್ವಚ್ಛದನೋ ಅನ್ನೋದು ಪ್ರಜ್ಞೆ ಇರ್ಬೇಕು ನಮಗ, ಹೌದಿಲ್ರಿ? ಈಗ ಬಟ್ಟೆ ಹೊಲಸಾದದ್ದು ನಿಮ್ಗೆ ಗೊತ್ತಾಗ್ತದ, ಮ್ಯಾಲ ಕಾಣ್ತದ ಇದು ಬಟ್ಟೆ. ಮತ್ತು ಮನಸ್ಸು ಒಳಗದಲ್ರಿ ಸ್ವಾಮಿ, ಅದ್ಯಾಂಗ ಕಾಣ್ತದ? ಅದು ಹೊಲಸಾಗ್ಯದನೋ ಏನೋ ಹಸನದನೋ? ಹೊಲಸಾಗಿತ್ತಂದ್ರೆ ಹೇಳ್ರಿ, ಮತ್ತು ಅದಕ್ಕೆ ಏನು ಔಷಧ ಅದ ಮನಸ್ಸ, ಅದನ್ನು ತೊಳ್ಕೊತೀವಿ ನಾವು. 1 ಕಿಲೋ ಸಾಬೂನು ಪುಡಿ ತಂದು ಒಂದು ಬಕೆಟ್ನಾಗ ಗಡಬಡಿಸಿ ಕುಡಿದು ಬಿಡ್ಬೇಕಂತೀರ, ಸ್ವಚ್ಛ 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 ಆಗಿಬಿಡ್ತೈತಿ. ಏನು ಕೋಟ ಸ್ವಚ್ಛ ಆಗತ್ರಿ, ಮನಸ್ಸು ಸ್ವಚ್ಛ ಆಗಂಗಿಲ್ಲ. ಅದರಲ್ಲೇ ಮನಸ್ಸು ಸ್ವಚ್ಛ ಆಗಂಗಿಲ್ಲ, ಕೋಟ ಸ್ವಚ್ಛ ಆಗತ್ತದ. ಇನ್ನು ಮನಸ್ಸು ಸ್ವಚ್ಛ ಆದ್ರೆ ಆಗ್ಬೇಕಾದ್ರೆ ಏನು ಮಾಡ್ಬೇಕು ಅಂತಂದ್ರೆ ಮೊದಲು ಅದನ್ನು ಗುರ್ತಾ ಹಿಡಿಬೇಕು. ಮನಸ್ಸು ಹೊಲಸದನ ಅಥವಾ ಸ್ವಚ್ಛದನ, ನಮ್ಮ ಮನಸ್ಸು ಪಾಪದಿಂದ ಕೂಡ್ಯದನೋ ಅಥವಾ ಪುಣ್ಯದಿಂದ ಕೂಡ್ಯದನೋ ಅನ್ನೋದು ಅರ್ಥ ಮಾಡ್ಕೋಬೇಕು. ಅದೇಂಗ್ ಗೊತ್ತಾಗುತ್ತದ ರೀ ಸ್ವಾಮಿ ಅಂತಂದ್ರೆ ನಿಮಗೊಂದು ಐಡಿಯಾ ಹೇಳ್ತೀನಿ ಕೇಳ್ರಿ. ನಿಮ್ಮ ಮನಸ್ಸು ಸ್ವಚ್ಛದನೋ ನಿಮ್ಮ ಮನಸ್ಸು ಹೊಲಸಾಗ್ಯದನೋ ಹೆಂಗೆ ತಿಳ್ಕೊಬೇಕ್ರಿ ಅಂತಂದ್ರ, ಈಗ ನೀವು ಅದಿರಿ, ನಿಮಗ ಇನ್ನೊಬ್ಬರ ಹಾಳಾಗಲಿ ಅಂತ ಏನಾರ ಮನಸ್ಸು ಅತ್ತಿತ್ತು ಅಂದ್ರ ನಿಮ್ಮ ಮನಸ್ಸ ಇನ್ನೊಬ್ಬರಿಗೆ ಕೇಡು ಬಯಸ್ತಿತ್ತು ಅಂತಂದ್ರ ನೀವೇನ್ ತಿಳ್ಕೊಬೇಕು? ಮನಸ್ಸಿದು ಹೊಲಸು ಹಿಡದ ಅಂತ ತಿಳ್ಕೊಬೇಕು. ನಾರಕತ್ತದ ನಿಮಗೆ ಅಟ್ಟಗ ನಾರ್ತದ, ಮಂದಿಗೆ ನಾರಂಗಿಲ್ಲ ಅದು. ದೇವ್ರು ಭಾಳ ಶಾಣ್ಯಾರಿ ಅವ, ನಿಮಗೆ ಗೊತ್ತಾಗ್ತದ ಮತ್ರಿ ಪಕ್ಕ. ನಿಮ್ಮ ಮನಸ್ಸು ಏನು ಹೇಳ್ತದ ಅನ್ನೋದು 100% ನಿಮಗೆ ಎಲ್ಲಾನು ಗೊತ್ತಾಗ್ತದ. ಆದ್ರೆ ಬಾಜುನ ಕೂತಾನಂದ್ರೂ ಗೊತ್ತಾಗಂಗಿಲ್ಲ, ನಿಮಗಟ್ಟ ಗೊತ್ತಾಗ್ತದ. ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಅಲ್ಲದ್ದು ಬಯಸ್ತಿತ್ತು ಅಂತಂದ್ರ, ಸುಮಾರು ಚಿಂತನೆ ಮಾಡ್ತಿತ್ತು ಅಂತಂದ್ರ, ನಿಜಗುಣರು ಬರೀತಾರ ನೋಡ್ರಿ, ಜನರೊಲಿಯದ ಕಾರ್ಯದೆರಕ, ಅನಿಷ್ಟ ಚಿಂತನೆ, ಅನ್ಯಧನ ಸತಿಯರ ಆಕಾಂಕ್ಷೆ, ಮನದೊಳೊಂದಿರೆ ತನಗಿನ್ನೆಂತೊಲಿವನೋ ಎಂತೊಲಿವನೋ ಎಂತೊಲಿವನೋ ತನಗಿನ್ನೆಂತೊಲಿವನೋ, ಕರಣತ್ರಯದ ದೋಷ ಮಿರೆ ಕಂತು ಕಾಲಪುರ ವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನೋ. ಹೆಂಗೋಲಿತನ ಪರಮಾತ್ಮ?
ತುಂಬ್ಯಾವಿಲ್ಲೆಲ್ಲ. ನಾ ಅನ್ನೋದು ಮನಗಂಡ ತುಂಬಿ ಬಿಟ್ಟದ ಒಳಗ, ನಂದನ್ನೋದು ತುಂಬಿ ಬಿಟ್ಟದ ಒಳಗ, ನನ್ನಿಂದಾನೇ ನಡಿಬೇಕಂತ ತುಂಬಿ ಬಿಟ್ಟದ ಒಳಗ, ಇನ್ನೊಬ್ಬರದನ್ನ ನೋಡಿ ಸಹಿಸಾಕಾಗವಲ್ತ ಮನಸ್ಸಿನ್ಯಾಗ ಹೆಂಗ ಪರಮಾತ್ಮ ಒಲಿತಾನ್ರಿ? ಅದಕ್ಕ ಬೈದ್ರ ಅವ್ರು ನಿಜಗುಣರು, ಎಂತೊಲಿವನು ಎಂತೊಲಿವನೋ, ಹೆಂಗ ಒಲಿತಾನೋ ನಿನಗ? ತುಂಬಿದ ದುರ್ಗುಣ ದೋಷ ಸುಮಾರತನ ಬಿಡ್ಬೇಕದನ್ನ. ನಾವೆಲ್ಲ ಸಣ್ಣವರಾಗಬೇಕು, ಸಣ್ಣವರಾಗಬೇಕು. ಪರಮಾತ್ಮ ಏನ್ ನೋಡ್ತಾನಂತೀರಿ? ಅವ ನಮಗ ಪ್ರತ್ಯಕ್ಷ ಆಗಬೇಕಾಗಿತ್ತು ಅಂದ್ರೆ, ಪರಮಾತ್ಮ ನಮಗ ದರ್ಶನ ಕೊಡಬೇಕಾಗಿತ್ತು ಅಂದ್ರೆ, ಪರಮಾತ್ಮ ನಮಗ ಒಲಿಬೇಕಾಗಿತ್ತು, ಆಶೀರ್ವಾದ ಮಾಡಬೇಕಾಗಿತ್ತು ಅಂದ್ರೆ, ನಮ್ಮಲ್ಲಿ ಏನ ನೋಡಿ ನಮ್ಮನ್ನ ಆಶೀರ್ವಾದ ಮಾಡ್ತಾನೆ, ನಮಗ ಭೇಟಿ ಆಗ್ತಾನೆ ತಾಯಂದಿರ? ಏನ್ ನೋಡಿ? ನಮ್ಮ ಡ್ರೆಸ್ ನೋಡಿ, ನಮ್ಮ ಸೌಂದರ್ಯ ನೋಡಿ, ನಮ್ಮ ಆಸ್ತಿ ನೋಡಿ? ಇಲ್ಲ, ಪರಮಾತ್ಮ ಇವು ಯಾವನ್ನೂ ನೋಡಂಗಿಲ್ಲ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಳಂಗೆಯರ ಆಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮಣ ಶಿರಹೋಯಿತು. ನಾದಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಸೌಂದರ್ಯ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಬರೀ ಭಕ್ತಿ, ಭಕ್ತಿ ಅಟ್ಟ ಮಾಡೋದ್ರಿ. ನೀವೇನ ಕೋಟಿ ಗಂಟ್ಲೆ ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ. ಬರೀ ಒಂದೀಟ ಅವನ ಮ್ಯಾಲ ಭಕ್ತಿ, ಅವನ ಮ್ಯಾಲ ಒಳ್ಳೆಯ ಪ್ರೀತಿ, ಅವನ ಮ್ಯಾಲ ಒಳ್ಳೆಯ ವಿಶ್ವಾಸ ಇಟ್ರಿ ಅಂತಂದ್ರ ಪರಮಾತ್ಮ ಒಲಿಬಹುದು, ಒಲಿಬಹುದು. ದೋಸೆ ಪಿಟ್ಟವೇ, ಬೇರೆ ಏನೂ ಮಾಡಲಿಲ್ಲ. ಎದ್ದು ಕೂಡಲೇ ಒಂದು ದ್ವಾಸೆ ಮಾಡೋದು, ಶಿವಗ ನೈವೇದ್ಯ ಮಾಡೋದು ಇಟ್ಟ ಮಾಡಿದ್ಲು. ಬೇರೆ ಏನ್ ಮಾಡಿದಳ್ರಿ? ಏನೊಂದು 5 ಕೋಟಿ ಬಿಲ್ಡಿಂಗ್ ತಕ್ಕಿದು ದೋಷ ಪಿಟ್ಟವೇದು ಇಲ್ಲ. ಏನೊಂದು 8-10 ಮಂದಿ.